ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಒಂದು ಆರೋಗ್ಯಕ್ಕೆ ಒಂದು ಉತ್ತಮವಾದ ಸಂದೇಶ. ಯಾವ ಸಿನಿಮಾ ಸ್ಟಾರ್ಗಳೂ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ಯಾವ ರಾಜಕೀಯ ನಾಯಕನೂ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ, ನಾವು ಕೊಡ್ತಾಯಿದ್ದೀವಿ ನೋಡಿ. ಇದು ರೈತ ಬೆಳೆದಿರ್ತಕ್ಕಂಥ ಎಳ್ನೀರು. ಇದು ಒಬ್ಬ ಮಾಲೀಕ ತಯಾರು ಮಾಡಿರ್ತಕ್ಕಂಥ ಒಂದು ಕಿಂಗ್ ಫಿಶರು. ಇದು ಯಾವುದೋ ಗೊತ್ತಿಲ್ಲ, ಎಂಥದೋ ಏನೋ ಐತಿ ಇದರಲ್ಲಿ, ಮೆನ್ಷನ್ ಹೌಸ್ ಅಂತ ಐತೆ.
ಮಾಲೀಕರಣ ಸರ್ಕಾರ ಸರ್ಕಾರ ಮಾಡಿರೋದಲ್ವಾ?
ಇದು ಸರ್ಕಾರ ಮಾಡಿರೋದು. ಇವೆರಡು ಸರ್ಕಾರಕ್ಕೆ ಲೈಸೆನ್ಸ್ ಕೊಟ್ಟಿದ್ದು, ಸರ್ಕಾರ ಲೈಸೆನ್ಸ್ ಕೊಟ್ಟು ಲೈಸೆನ್ಸ್ ತಗೊಂಡು ಕೋಟ್ಯಾಂತರ ರೂಪಾಯಿ ಲೈಸೆನ್ಸ್ ದುಡ್ಡು ಕೊಟ್ಟು ಲೈಸೆನ್ಸ್ ತಗೊಂಡು ಮಾಡಿರ್ತಕ್ಕಂಥ ಈ ಕಿಂಗ್ ಫಿಶರ್ ಒಂದು, ಇದು ಒಂದು ಎಣ್ಣೆ. ಇದು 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 ದುಡ್ಡು ಎಷ್ಟು ಗೊತ್ತಾ? ಇದು 633 ರೂಪಾಯಿ. ಇದು ಬಾರಲ್ಲಿ ತಗೊಂಡ್ರೆ 650-60 ರೂಪಾಯಿ ಆಗುತ್ತೆ. ಇದು ನೋಡಿ 186 ರೂಪಾಯಿ, 85 ರೂಪಾಯಿ. ಇದು ಬಾರಲ್ಲಿ ತಗೊಂಡ್ರೆ 205 ರೂಪಾಯಿ. ಇದಕ್ಕೆ ದೊಡ್ಡ ದೊಡ್ಡ ಸ್ಟಾರ್ಗಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನೀವು ಅದನ್ನು ಕುಡ್ಕೊಳ್ಳಿ ಇದನ್ನು ಕುಡ್ಕೊಳ್ಳಿ ಅಂತಂದು. ಆದರೆ ಇದಕ್ಕೆ ಯಾವ ಸಿನಿಮಾ ಸ್ಟಾರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ. ಯಾಕಂದ್ರೆ ರೈತ ಯಾರಿಗೂ ದುಡ್ಡು ಕೊಡಲ್ಲ. ರೈತ ತುಂಬ ಕಷ್ಟ ಬಿದ್ದು ಬೆಳೆದಿರ್ತಾನೆ, ತುಂಬ ಕಷ್ಟ ಬಿದ್ದು ಜೀವನ ಮಾಡಿರ್ತಾನೆ, ಕಷ್ಟ ಬಿದ್ದು ಅದಕ್ಕೆ ಗೊಬ್ಬರ ಹಾಕಿರ್ತಾನೆ, ನೀರು ಹಾಕಿರ್ತಾನೆ, ಅದೆಲ್ಲ ಹಾಕಿ ಒಂದು ಆರೋಗ್ಯ, ಇದು ಒಂದು ಪರಿಸರದಿರ್ತಕ್ಕಂಥ ಅದೇ ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಎಳನೀರು. ಇದು ಆರೋಗ್ಯಕ್ಕೆ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಜವಾಗ್ಲೂ ಇದನ್ನು 600 200 ರೂಪಾಯಿ ಕೊಟ್ಟು ಕುಡಿತಾರೆ. ಆದರೆ ಒಂದು ಎಳ್ನೀರನ್ನ 25 ರೂಪಾಯಿ 30 ರೂಪಾಯಿ ಕೊಟ್ಟು ಕುಡಿಯೋಕ್ಕೆ ಒದ್ಲಾಡ್ತವೆ ಹೋಗಿ. ಏನಕ್ಕೆ 50 ರೂಪಾಯಿ, ಏನಕ್ಕೆ 40 ರೂಪಾಯಿ, ಏನೋ ಇವರು ಬೆಳೆದು ಕಷ್ಟ ಬಿದ್ದು ದುಡ್ದು ಏನೋ ಮರ ಬೆಳೆಸಿ ಇವರೇ ತಯಾರು ಮಾಡಿರೋ ಥರ ಮುಚ್ಕೊಂಡು ಕುಡ್ಕೊಂಬರ್ಲಾರ್ದ ಯಾಕೆ 50 ರೂಪಾಯಿ ಮಾಡಿದ್ಯಾ, ಯಾಕೆ 40 ರೂಪಾಯಿ ಮಾಡಿದ್ಯಾ ಅಂತ ಕೇಳ್ತವೆ ಕೋಪಿ ಮುಂಡತ್ತಾವು. ಇದಕ್ಕಾದ್ರೆ ಮುಚ್ಕೊಂಡು ಕೇಳಿದಷ್ಟು ದುಡ್ಡು ಕೊಡ್ತಾರೆ. 600 ಅಂದ್ರೆ 600 ಕೊಡ್ತಾರೆ, 300 ಅಂದ್ರೆ 300 ಕೊಡ್ತಾರೆ. ಇದಕ್ಕೆ ಮಾತ್ರ ಕೊಡಲ್ಲ.
ಕಿತ್ತು ಕೊಡ್ತೀರಿ.
ಯಾಕೆ ಕೊಡಲ್ಲ ಅಂದರೆ ಇದು ಪಾಪ ಕಷ್ಟ ಬಿದ್ದು ರೈತ ರೋಡಲ್ಲಿ ಇಟ್ಟಿರ್ತಾನೆ, ಬೆಳೆದಿರ್ತಾನೆ. ಇದನ್ನಾದರೆ ಏನು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಸೋಕೇಸಲ್ಲಿ ಇಟ್ಟಿರ್ತಾರೆ, ಇಷ್ಟ ಬಂದು ತಗೊಂಡು ಕುಡ್ಕೊಂಬರ್ತಾರೆ. ಇದನ್ನು ಏನು ಎಲ್ಲಿ ಬೇಕು ಅಲ್ಲಿ ಇಟ್ಟಿರ್ತಾರೆ. ಆದರೆ ಇದು ಎಳ್ನೀರು ಮರದಲ್ಲಿರುತ್ತೆ, ಪ್ರಕೃತಿಯಿಂದ ಬಂದಿರತಕ್ಕಂಥ ಈ ಎಳ್ನೀರು ನಾವು ಕುಡಿದ್ರೆ ಇದ್ರೊಳಕ್ಕೆ ಈ ಎಳ್ನೀರು ಇದೆಯಲ್ಲ, ಇದ್ರೊಳಕ್ಕೆ ಒಂದು ನಿಂಬೆಹಣ್ಣು ಹಾಕ್ಯಂಡು ಕುಡಿದ್ರೆ ಏನು ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅದನ್ನ ಕುಡಿದು ನೋಡಿ. ಡಾಕ್ಟ್ರು ಏನು ಹೇಳ್ತಾನೆ, ಆಸ್ಪತ್ರೆಗೆ ಹೋದರೆ ಊಟ ಸೇರ್ತಾ ಇಲ್ಲ ಅಂದರೆ ಎಳ್ನೀರು ಕುಡಿಯಪ್ಪ ಅಂತ ಹೇಳ್ತಾರೆ, ಎಣ್ಣೆ ಕುಡಿ ಅಂತ ಹೇಳ್ತಾರೆ. ಯಾವ್ದಾರ ಡಾಕ್ಟ್ರು ಆರೋಗ್ಯಕ್ಕೆ ಹಾನಿಕರ ಅಂತಲೂ ಹೇಳ್ತಾರೆ ಮದ್ಯಪಾನ. ಆದರೆ ಎಲ್ಲರೂ ಕುಡಿಯೋದನ್ನು ಈ ಎರಡು ಬಾಟ್ಲು ಕುಡಿತಾವೆ. ಇನ್ನೂ ಬೇರೆ ಬೇರೆ ಬಾಟ್ಲವೆ, ಆದರೆ ನಮಗೆ ಸಿಕ್ಕರವು ಇವು ಎರಡು ಬಾಟ್ಲು. ನಾವೇನು ತಗೊಂಬಂದು ಕುಡಿದ್ಬಿಟ್ಟು ಖಾಲಿ ಮಾಡಿ ಏನು ಮಾಡ್ತಾಯಿಲ್ಲ, ಆದರೆ ಖಾಲಿ ಬಾಟ್ಲು ಹುಡುಕ್ಯಂಬಂದು ತಂದು ಇಟ್ಕೊಂಡು ಮಾಡ್ತಾಯಿದ್ದೀವಿ. ಇದು ಎಳ್ನೀರು ನಮ್ಮ ಹತ್ರ ಸಿಗುತ್ತೆ, ನಮ್ಮ ಸ್ನೇಹಿತರ ತೋಟದಲ್ಲಿ ಸಿಕ್ತು, ತಗೊಂಬಂದು ಮಾಡ್ತಾಯಿದ್ದೀವಿ. ತೆಂಗಿನ ಮರದ ನೋಡಿ, ಮುಂದೆ ತೆಂಗಿನ ಮರ ಐತಲ್ಲಿ, ಆ ತೆಂಗಿನ ಮರದಲ್ಲಿ ಕಿತ್ಕೊಂಬಂದಿರತಕ್ಕಂಥ ಈ ತೆಂಗಿನಕಾಯಿ ಎಳ್ನೀರು. ಇದು ಸರ್ಕಾರ ಇದಕ್ಕೆ ಕೋಟ್ಯಾಂತರ ರೂಪಾಯಿ ಇಸ್ಕೊಂಡು ಲೈಸೆನ್ಸ್ ಕೊಡುತ್ತೆ ಮನೆ ಹಾಳು ಮಾಡೋಕ್ಕೆ. ಮನೆ ಹಾಳು ಸರ್ಕಾರ ಬರೀ ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಬಂದ್ರೂ ದುಡ್ಡು, ಅವರಿಗೆ ದುಡ್ಡು ಚೆನ್ನಾಗಿರಬೇಕು, ಸಂಸಾರನ ಹಾಳು ಮಾಡಬೇಕು, ಸಂಸಾರ ಹಾಳು ಮಾಡಿ ಚೆನ್ನಾಗಿ ಅವ್ರ ಸರ್ಕಾರ ಉದ್ಧಾರ ಆಗಬೇಕೋಸ್ಕರ ಇಂಥವ್ರು ತಯಾರು ಮಾಡಿ ಕೋಟ್ಯಾಂತರ ರೂಪಾಯಿ ಲಂಚ ಇಸ್ಕೊಂಡು ಲೈಸೆನ್ಸ್ ಕೊಡ್ತಾರೆ. ಅವರು ನಾಳೆ ಅವರು ಕೂಡ BP sugar ಬರಬಾರ್ದು ಬಂದು ಹೊಂಟೋಯ್ತವೆ. ರಾಜಕಾರಣಿಗಳು ನಾವು ಅಷ್ಟೇ, ಯಾವ ನೆಮ್ಮದಿಯಾಗಿರಲ್ಲ, ಬರೀ ದುಡ್ಡಿರುತ್ತೆ ಅಷ್ಟೇ. ಆದರೆ ಜನಗಳಿಗೆ ಹೇಳೋದಿಷ್ಟೇ, ಇದನ್ನು ಬಿಡಿ, ಇದನ್ನು ತಗೊಳ್ಳಿ, ಗೊತ್ತಾಯ್ತಾ? ಇವೆರಡು ಬಿಡಿ, ಬೇಡ, ಇವು ತಗೊಳ್ಳಿ. ಇವನ್ನ ತಗೊಂಡ್ರೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಆಮೇಲೆ ಇದಕ್ಕೂ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡಿದ್ರೆ ಮಕ್ಕಳ ಚೆನ್ನಾಗಿರಲ್ಲ ಆಮೇಲೆ, ಗೊತ್ತಾಯ್ತಾ? ಅಲ್ಲಿ ಉದುರಿಸ್ಬಿಡ್ತೀನಿ ಹುಡ್ಕೊಂಬಂದು ಕೆಡವನಾರ ಕೆಟ್ಟದಾಗ ಕಮೆಂಟ್ ಮಾಡಿದರೆ. ಹುಷಾರು. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕಾಪಾಡ್ಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು. ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ.